ಶಿಕ್ಷಕರ ದಿನಾಚರಣೆ ನಿಮಿತ್ತವಾಗಿ ಸ್ವಾಮಿ ವಿವೇಕಾನಂದ ಕಂಪ್ಯೂಟರ್ ತರಬೇತಿ ಕೇಂದ್ರ ಗೋಕಾಕ ವತಿಯಿಂದ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಕಂಪ್ಯೂಟರ್ ವಿಷಯ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಕೇವಲ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರವನ್ನು ಪೂಜೆ ಮಾಡದೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಜ್ಞಾನವನ್ನು ನೀಡುವ ಉದ್ದೇಶದಿಂದ ತಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆಯುವವರಿಗೆ ಮಾತ್ರ ಕಂಪ್ಯೂಟರ್ ವಿಷಯದ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕಂಪ್ಯೂಟರ್ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುವ ಉದ್ದೇಶದಿಂದ ಬಹುಮಾನಗಳನ್ನು ನೀಡುವ ಮೂಲಕ ಪರೀಕ್ಷೆಯನ್ನು ನಡೆಸಿದರು. ಸ್ವಾಮಿ ವಿವೇಕಾನಂದ ಕಂಪ್ಯೂಟರ್ ತರಬೇತಿ ಕೇಂದ್ರ ಗೋಕಾಕ್ ಕೋರ್ಟ್ ಸರ್ಕಲ್ ಹತ್ತಿರವಿದ್ದು, ಹಲವು ಶಿಕ್ಷಣ ಪ್ರೇಮಿಗಳ ಸಹಯೋಗದಲ್ಲಿ ಐದು ಬಹುಮಾನಗಳನ್ನು ಇಟ್ಟು ಸ್ಪರ್ಧೆಯನ್ನು ನಡೆಸಿದರು. ಸೆಪ್ಟೆಂಬರ್ 5ರಂದು ಪರೀಕ್ಷೆ ನಡೆಸಿ ಸೆಪ್ಟೆಂಬರ್ 6ರಂದು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸೀರಿಯಸ್ ಆಗಿರ್ಬೇಕು ಯಾವತ್ತರಿಗೆ. ನಾವು ಜೀವನದಾಗ ಮುಂದೆ ಬರ್ತಂದ್ರೆ ನೀವು ರಾತ್ರಿ ನೀ ಎಷ್ಟೋ ಪೇಜ್ ಓದಿದ್ರು ಕೂಡ ನಿಮ್ಮ ತಲೆಯಾಗ ಒಂದೇ ಶಬ್ದ ಇರ್ಬೇಕಾಗ್ತದೆ. ನನ್ನ ಶಿಕ್ಷಣ ಕಡೆ ಹೆಚ್ಚು ಹಾಲು ತಾಯಿಯಲ್ಲಿ ಹೆಂಗೆ ಕುಡಿತು ಅಷ್ಟು ಶಿಕ್ಷಣ ನಾವು ಕುಡಿದ್ರೆ ನಮ್ಮ ಮುಂದೆ ನಮ್ಮ ಜೀವನದಾಗ ಉದ್ಧಾರ ಆದಂಗೆ. ಎಲ್ಲೋ ನಾ ಇವತ್ತು 4 ದಿವಸ ಕಂಪ್ಯೂಟರ್ ಬಂದು ಕಲ್ತು ಹೋದ್ನಿ, ಮುಂದೆ ಮತ್ತೆ ಇರ್ತೈತೆ ಬಿಡೋ ಬಣ್ಣದ ಅದ ಹೊಲ್ದಾಗ ಮೇವು ತರೋದು, ಇದ ಮಾಡೋದು, ಹುಡುಗರು ಹತ್ರ ಹಾಕೋದು ಅಂತ ಅಲ್ಲ. ನಮ್ಮ ಜೀವನದಾಗ ನಾವು ಗುರಿ ಮುಟ್ಬೇಕಂದ್ರೆ ಅದು ಕಲ್ತಿದ್ದಂದ್ರೆ ನಾವು ಇಂಜಿನಿಯರ್ ಆಗ್ತೀವಿ ಅನ್ನೋದು ಭರವಸೆ ಇಟ್ಕೋಬೇಕು, ಒಬ್ಬ IAS ಅಧಿಕಾರಿ ಆಗ್ತೀನಿ, ಒಬ್ಬ ಡಾಕ್ಟರ್ ಆಗ್ತೀನಿ ಅನ್ನೋದು ಪ್ರತಿಭಾವಂತರಂದ್ರೆ ಇವತ್ತು ನಾವು ಬಹುಮಾನ ಕೊಡತ್ತಂದ್ರೆ ನಮ್ಮ ಕಡೆ ರೊಕ್ಕ ಆಗ್ಯಾವ ಹೆಚ್ಚಾಗಿ ಕೊಡತ್ತಿಲ್ಲ. ಒಂದು ನೀವು ಸಾಧನೆ ಮಾಡಿರ್ತೀರಿ 5,000 ಆದ್ರೂ ಮುಂದೆ ನೀವು 10 ಕೋಟಿ ಗಳಿಸ್ಬೋದು. ಅದಕ್ಕಾಗಿ ನಾವು ಯಾಕೆ ಅಂತಪ್ಪ ನಮ್ಮ ಮಕ್ಕಳಿಗೆ ಯಾಕೆ ಇವತ್ತು ನೀವು ನೋಡಿದ್ರೆ ಯಾಕೆ ಜಗತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಟ್ಟು ಇವತ್ತು ಜಗತ್ತಿನ ಕೇವಲ ಒಂದೇ ಜಾತಿಗೆ ಸೀಮಿತ ಆಗಿಲ್ಲ, ಅವ್ರು ಎಲ್ಲ ಜಾತಿಯವರು ಪೂಜಿಸ್ತಾರೆ ಇವತ್ತು ಸ್ವಾಮಿ ವಿವೇಕಾನಂದ್ರ ಅವ್ರು ನೋಡ್ರಿ. ಅದಕ್ಕಾಗಿ ನಾವು ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾನ, ಈ ಮುಂದಿನ ಬರುವಂಥ ದಿನಮಾನಗಳಲ್ಲಿ ಇಲ್ಲಿ ಒಂದೊಂದು ನಾ ಈ ತರಬೇತಿ ಕೇಂದ್ರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಏನಂದ್ರೆ ಅತಿ ಯಾರು ಕಡು ಬಡವ್ರು ಇರ್ತಾರಲ್ಲ, ಅಡ್ಮಿಷನ್ದಾಗ ಸ್ವಲ್ಪ ಕಮ್ಮಿ ಗಿಮ್ಮಿ ಬಿದ್ರೆ ಮಾತ್ರ ಏನಾದ್ರು ಒಂದು ಫೀಸ್ ಕಟ್ಟಕ್ಕಾಗಿರೋದಿಲ್ಲ ಅಂದ್ರೆ ನಮ್ಮ ಸ್ವಂತ ಸಂಸ್ಥೆ ಐತಿ, ಆ ಸಂಸ್ಥೆ ಒಂದು ಲಿಸ್ಟ್ ಮಾಡಿ ನೀವು ಕಳಿಸ್ಬೋದು. ಯಾಕಂದ್ರೆ ನಾ ಇಲ್ಲೇ ಲಕ್ಷ್ಮೀ ಗುಡಿ ಹತ್ರ ನಮ್ಮ ಆಫೀಸ್ ಐತಿ, ಅದನ್ನ ಗೌಡ್ರಿಗೆ ಹೇಳಿದ್ರೆ ಅವ್ರ ಫ್ಯಾಮಿಲಿ ತಂದು ಭೇಟಿ ಮಾಡಿಸಿದ್ರೆ ನಮ್ಮ ಕೈಲಿ ನಮ್ಮ ಸಂಘಟನೆ ಹೋಗಿ ನಾವು ಸಹಾಯ ಮಾಡಿಸ್ತೀವಿ.